ನಮಸ್ಕಾರ ಸ್ನೇಹಿತರೆ, ನಮ್ಮದು shree sapthagiri mane maddu channel ಇದೆ. ಅದ್ರ ಮುಖಾಂತರ ಅನೇಕ ರೀತಿಯ ಎಪಿಸೋಡನ್ನು ಕೊಡ್ತಾಯಿದ್ದೀವಿ. ಸ್ನೇಹಿತರೆ, ಪ್ರಕೃತಿಯಲ್ಲಿ ಎಲ್ಲ ರೀತಿಯ ಗಿಡ ಮರ ಬಳ್ಳಿ ಅನೇಕ ರೀತಿಯ ದವಸ ಧಾನ್ಯಗಳು. ಈ ಧಾನ್ಯಗಳಲ್ಲಿ ಒಂದಾದ ಕುಸುಬೆ. ಈ ಕುಸುಬೆಯಿಂದ ನಾನಾ ರೀತಿಯ ಅಡುಗೆಗಳು ಉಪಯೋಗಿಸ್ಕೊತಾರೆ. ಮತ್ತು ಇದರ ಎಣ್ಣೆ ಸುವಾಸನೆ ಭರಿತ ಭಾರಿ. ಇದೆಲ್ಲ ಬೇಕ್ರಿಗೆ ತಿಂಡಿಗಳು ಮಾಡಲಿಕ್ಕೆ ಈ ಎಣ್ಣೆಯನ್ನು ಉಪಯೋಗಿಸ್ಕೊತಾರೆ. ಮತ್ತು ನಾವುಗಳು ಸಹ ಅಡುಗೆಗೆ ಉಪಯೋಗಿಸ್ಕೊಳ್ಳೋದು ಭಾರಿ ಒಳ್ಳೆಯದು. ಯಾಕಂದರೆ ಇದರಲ್ಲಿ ಅಷ್ಟು ಅಂಶಗಳಿದೆ, ಯಾವುದೇ ರೀತಿಯ ಕಲಬೆರಕೆ ಇಲ್ಲ. ಈ ಕುಸುಬೆಯನ್ನು ಮತ್ತು ಈ ಕೆಲವೊಂದು ಮಿಕ್ಸರಲ್ಲಿ ಮಾಡುವಾಗ ಈ ಒಟ್ಟು ತೆಗೆದು ಬೀಜವನ್ನು ಅದಕ್ಕಾಕಿ ಭಾರಿ ರುಚಿಕರವಾದ ತಿಂಡಿಯಾಗಿರ್ತದೆ. ಇದು ಕೂಲಿಂಗ್ ಏಜೆಂಟಿ. ಈ ಕೂಲಿಂಗ್ ಏಜೆಂಟ್ ಏನಪ್ಪ ಅಂದರೆ, ದೇಹದಲ್ಲಿ ಅನೇಕ ರೀತಿಯ ಉಷ್ಣತೆಗಳನ್ನು ಜಾಸ್ತಿ ಆದಾಗ ಆ ಒಂದು ಉಷ್ಣತೆಯನ್ನು ಕಡಿಮೆ ಮಾಡೋ ಶಕ್ತಿ ಇದಕ್ಕಿದೆ. ಅಲ್ಲದೇ ಆ್ಯಂಟಿ ಆಕ್ಸಿಡೆಂಟ್, ಯಾವುದೇ ಥರ ನೋವುಗಳಾಗಲಿ, ಯಾವುದೇ ಥರ ಕೆಲವೊಂದು ಕುರುಪುಗಳಾಗಲಿ ಇವನ್ನು ವಾಸಿ ಮಾಡೋ ಶಕ್ತಿ ಇದಕ್ಕಿದೆ. ಅಲ್ಲದೇ ಪೇಯ್ನ್ ಕಿಲ್ಲರ್, ಇದು ಸಹ ದೇಹದಲ್ಲಿ ಏನಾದರೂ ಕುರುಪುಗಳು ಅಥವಾ ಏನೋ ಇದ್ದಾಗ ಅದ್ರ ಮೇಲೆ ಸ್ಮಿಯರ್ ಮಾಡಿದಾಗ ಈ ಆಯಿಲನ್ನು ಬೇಗ, ಅತಿ ಬೇಗ ಅದು ವಾಸಿ ಆಗ್ತದೆ. ಇಂತಹ ಔಷಧಿ ಶಕ್ತಿಯುಳ್ಳ ಕುಸುಬೆಯನ್ನು ನಾವು ಆಗಾಗ ಸೇವನೆ ಮಾಡೋದು ಬಹಳ ಒಳ್ಳೆಯದು. ಒಂದು 100 ಗ್ರಾಮಷ್ಟು ಕುಸುಬೆಯನ್ನು ತೊಳೆದು ಒಂದು ಪಾತ್ರೆಯಲ್ಲಿ ಹಾಕಿ ನೆನೆಸಿ, ಬೆಳಗ್ಗೆ ಅದನ್ನು ಜ್ಯೂಸ್ ಥರ ಮಾಡಿ, ಹಾಲು ಥರ ಮಾಡಿ ಕಾಯಿಸಿ ಕುಡಿಬೋದು, ಹಂಗೆ ಕುಡಿಬೋದು. ಆ ಥರ ಮಾಡ್ತಾ ಬಂದರೆ ದೇಹಕ್ಕೆ ಬೇಕಾದ ಅಂಶಗಳೆಲ್ಲ ಸಿಗ್ತವೆ ಸ್ನೇಹಿತರೆ. ಇದು ಈ ಕುಸುಬೆ ನಮ್ಮ ಉತ್ತರ ಕರ್ನಾಟಕದಲ್ಲಿ ಜಾಸ್ತಿ ಬೆಳೀತಾರೆ, ಅಲ್ಲಿಂದಲೇ ಬರೋದು ಅದು. ಈ ಕಡೆ ಜಾಸ್ತಿ ಅಷ್ಟು ಬೆಳೆಯಲ್ಲ. ಆದ್ದರಿಂದ ಈ ಒಂದು ಕುಸುಬೆಯನ್ನು ನಾವು ಉಪಯೋಗಿಸ್ಕೊಳ್ಳೋದು ಬಹಳ ಅತಿ ಮುಖ್ಯವಾಗುತ್ತದೆ. ದಯವಿಟ್ಟು ಇದನ್ನು ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಈ ಕುಸುಬೆಯನ್ನು ಮತ್ತೆ ಇನ್ನೊಂದು ಎಪಿಸೋಡಲ್ಲಿ ಕೂಲಂಕುಷವಾಗಿ ತಿಳಿಸ್ಕೊಳ್ಳೋಣ. ನಮಸ್ಕಾರ ಸ್ನೇಹಿತರೆ.